ீஸ் மைசூர் சாரீஸ் பனாரஸ் சில் சாரீஸ் பச்சம்பி சில் சாரீஸ் இக்கத் சில் டிஷ் சாஃப்ட் சில்டிங் கலெக்ஷன் சாரீஸ் சாரி பெட்டோட் வெடிங் டாப்ஸ் நைட்டி லெஹெங்கா ஜீன்ஸ் பாண்ட் ஜீன்ஸ் டிட்ஸ்வேர் பலவாரும் ரீதிய மதை எல்லா ரீதியாக ಪಿವಿಆರ್ ಸಿಲ್ಕ್ ಬಾಗೇಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ ಗೌನಪಲ್ಲಿ ಗ್ರಾಮದಲ್ಲಿ ಭಕ್ತರ ಮನಸ್ಸು ಮೆರುಗು ಮೆಚ್ಚುಗೆಯ ಅದ್ಭುತವಾದ ದೇವಸ್ಥಾನ ಶ್ರೀ ಮಹಾಗಣಪತಿ ಶ್ರೀ ಶಿರಡಿ ಸಾಯಿಬಾಬಾ ಮತ್ತು ಶ್ರೀ ದತ್ತಾತ್ರೇಯ ಸ್ವಾಮಿ ನೂತನ ಸ್ಥಿರಬಿಂಬ ಹಾಗೂ ರಾಧಾಕೃಷ್ಣ ನಂದೀಶ್ವರ ಮತ್ತು ಶ್ರೀ ಸಾಯಿ ಪಾದಗಳ ಪ್ರತಿಷ್ಠಾಪನೆ ಕಾರ್ಯಕ್ರಮ ಎಂದು ನೋಡದ ಸಂಭ್ರಮ ವಿಜೃಂಭಣೆ ಗೌನಪಲ್ಲಿ ಗ್ರಾಮದ ಸಾಯಿನಗರ ಶ್ರೀನಿವಾಸಪುರ ವ್ಯಾಪ್ತಿಗೆ ಬರುವ ಪುಣ್ಯಕ್ಷೇತ್ರ ದೇವಸ್ಥಾನ ಸಾಯಿರಾಮ್ ಸಹಸ್ರ ಭಕ್ತರ ಜನಸಂಖ್ಯೆಯು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು ಪ್ರತಿಯೊಬ್ಬ ಭಕ್ತರಿಗೂ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಎಲ್ಲ ಭಕ್ತಾದಿಗಳಿಗೆ ದೇವರ ಫಲಾಹಾರ ಸ್ವೀಕರಿಸಿ ಸಮಸ್ತ ಜನತೆಗೆ ಶ್ರೀ ಸಾಯಿಬಾಬಾ ದೇವರ ಆಶೀರ್ವಾದ ಸಿಗಲೆಂದು ಬಯಸುತ್ತಾ ಈ ದೇವಸ್ಥಾನದ ಮುಖ್ಯ ರುವಾರಿಗಳು ಹಾಗೂ ದೇವಸ್ಥಾನದ ಸ್ಥಳ ನೀಡಿರುವ ಗೌರವಾನ್ವಿತ ಸಮಾಜ ಸೇವಕರು ಸ್ವಾಮಿರವರು ಪುಣ್ಯ ಮೆರೆಯಲು ಸಾಧ್ಯವಿಲ್ಲ ಹಾಗೂ ಶ್ರೀ ಶಿರಡಿ ಸಾಯಿ ಸೇವಾ ಟ್ರಸ್ಟ್ ಗೌನಪಲ್ಲಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಹಾಗೂ ಗೌರವಾನ್ವಿತ ಮಾಜಿ ಶಾಸಕರು ಕೆಆರ್ ರಮೇಶ್ ಕುಮಾರ್ ಅವರು ಭೇಟಿ ಹಾಗೂ ಅವರ ಅಣ್ಣನವರು ಕೃಷ್ಣಮೂರ್ತಿ ಸ್ವಾಮಿರವರು ಭೇಟಿ ಈ ಭಾಗದ ಗಣ್ಯರು ಮುಖಂಡರು ಹಿರಿಯರು ಯುವ ಮುಖಂಡರು ಗೌನಪಲ್ಲಿ ಗ್ರಾಮದ ಸಮಸ್ತ ಭಕ್ತರು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಆಶೀರ್ವಾದ ಪಡೆದರು ಈ ಸಂದರ್ಭದಲ್ಲಿ ಗೌರವಾನ್ವಿತ ಭಕ್ತರು ರಘುರವರು ಮಾತನಾಡಿ ನಾನು ಸಾಮಾನ್ಯ ಕೇಬಲ್ ಆಪರೇಟರ್ ಮನುಷ್ಯ ಆದರೆ ಗುರುಪೂರ್ಣಮಿ ಪೂಜೆ ಸುಮಾರು ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಮಾಡಿದ್ದು ರಾಮನ ದೇವಾಲಯದಲ್ಲಿ ಸಾಯಿಬಾಬಾ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುತ್ತಿದ್ದು ಬೆಂಗಳೂರಿನ ಭಕ್ತರು ಶ್ರೀಮನ್ನಾರಾಯಣರವರ ಕೋರಿಕೆ ನೆರವೇರಿದಾಗ ಹಾಗೂ ಈ ಊರಿನ ಸತೀಶ್ ಸ್ವಾಮಿ ದೇವಸ್ಥಾನಕ್ಕೆ ಸ್ಥಳವನ್ನು ನೀಡಿದಾಗ ಎಲ್ಲ ಭಕ್ತರ ಕರುಣೆ ಗೌನಪಲ್ಲಿ ಗ್ರಾಮದ ಭಕ್ತರು ಹಾಗೂ ಸುತ್ತಮುತ್ತ ಗ್ರಾಮಗಳ ಭಕ್ತರು ವಿವಿಧ ತಾಲೂಕು ಜಿಲ್ಲೆಗಳ ಸಾಯಿಬಾಬಾ ದೇವರ ಭಕ್ತರು ಎಲ್ಲರ ಸಹಕಾರದಿಂದ ಈ ದಿನ ಸಾಯಿ ನಗರ ಸಾಯಿಬಾಬಾ ದೇವಸ್ಥಾನ ಭಕ್ತರ ಕೋರಿಕೆಯಂತೆ ಈ ದಿನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಯಶಸ್ವಿಯಾಗಿದೆ ಈ ಸಂದರ್ಭದಲ್ಲಿ ಸ್ವಾಮಿರವರು ಮಾತನಾಡಿ ಈ ದೇವಸ್ಥಾನ ಈ ದಿನ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ದಾನಿಗಳಾದ ಸತೀಶ ಸ್ವಾಮಿರವರು ಸ್ಥಳ ನೀಡಿದ ಕಾರಣ ಹಾಗೂ ಎಲ್ಲ ಭಕ್ತರ ಸಹಕಾರದಿಂದ ಈ ದಿನ ಸಾಯಿಬಾಬಾ ಪ್ರತಿಷ್ಠಾಪನಾ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಲ್ಲ ಭಕ್ತರಿಗೂ ದೇವರ ಆಶೀರ್ವಾದ ಸಿಗಲೆಂದು ಬಯಸಿದ ಈ ಸಮಯದಲ್ಲಿ ಬೆಂಗಳೂರು ಭಕ್ತರು ಶ್ರೀಮನ್ನಾರಾಯಣರವರು ಮಾತನಾಡಿ ಈ ದೇವಸ್ಥಾನ ಇಷ್ಟು ಅದ್ಭುತವಾಗಿದೆ ಎಂಬುದು ನಮಗೆ ಸಂತೋಷವಾಗಿದೆ ಈ ದೇವಸ್ಥಾನದ ಸಹಕರಿಸಿದ ಎಲ್ಲರ ವಿವರಗಳು ಪೂರ್ಣ ಮಾಹಿತಿ ಸೂಚನೆಗಳನ್ನ ತಿಳಿಸಿದ್ರು ಪಾತ್ರ ವಹಿಸಿರುವಂತ ಸತೀಶ್ ಸ್ವಾಮಿಗಳವರನ್ನ ತುಂಬಾ ನಾವು ಇದ್ದೀವಿ ಇಲ್ಲಿ ಆ ಭಗವಂತನ ಆಶೀರ್ವಾದ ಯಾವತ್ತು ಆ ಸತೀಶ್ ಅವರಿಗೆ ಇರಲಿ ಅಂತ ಹೇಳ್ಬಿಟ್ಟು ಅವರ ಕುಟುಂಬಕ್ಕೆಲ್ಲ ಇರಲಿ ಅಂತ ಹೇಳ್ಬಿಟ್ಟು ನಾವು ಭಗವಂತನ ಪರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀವಿ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ನಿನ್ನೆ ಅಂದ್ರೆ ಐದನೇ ತಾರೀಕು ಬುಧವಾರದಿಂದ ಗುರುವಾರ ಆರನೇ ತಾರೀಕು ಈ ಕಾರ್ಯಕ್ರಮ ನಡೆದಿದೆ ಆ ದಿನ ಅಂದ್ರೆ ಐದನೇ ತಾರೀಕು ಬುಧವಾರ ಸಾಯಂಕಾಲ ಐದು ಗಂಟೆಯಿಂದ ಒಂದು ಗೋಪ್ರವೇಶ ಮತ್ತೆ ಒಂದು ವಾಸ್ತು ಪೂಜೆ గణపతి పూజ అదే సాయి భక్తులందరికీ నమస్కారం నాకు చాలా సంతోషంగా ఉంది నేను బెంగళూరు నుంచి వచ్చాను గవర్నమెల్లికి యాక్చువల్గా ఈ టెంపుల్ ఇంతకుముందు ఒక టెలిఫోన్ బూత్ లో ఉండింది ఒక చిన్న విగ్రహం నాకు యాక్చువల్గా నేను ఒక ఫర్టిలైజర్ కంపెనీలో వర్క్ చేస్తా ఉంటే అ అట్ అనమాట ఆల్మోస్ట్ ఎయిటీన్ లాక్స్ లాస్ అయ్యింది అప్పుడు నేను చాలా బాధతో ఉన్నప్పుడు ఆ గుడికి వచ్చినప్పుడు ప్రే చేసినప్పుడు విదిన్ వన్ వీక్ నాకు సాల్వ్ అయిపోయింది అప్పటి నుంచి నాకు ఈ ట్రెస్ ఈ టెంపుల్ ఎలాగ కట్టించాలని చెప్పేసి నేను వాళ్ళ వెనకాలే తిరుగుతున్నాను సో నాకు సాధ్యమైంది మా కోలీగ్స్ అంత అమౌంట్స్ కలెక్ట్ చేసిన అప్పుడప్పుడు నేను ఇస్తా ఉన్నాను చాలా సంతోషంగా ఉంది ఐఎమ్ వెరీ వెరీ హ్యాపీ యాక్చువల్గా నేను హైదరాబాద్ ఇక్కడ ఫాలోఅప్ అవుతున్నాను ఒక స్టేజ్లో సతీష్ చంద్ర గారు నాకు ఫోన్ చేసి కొంచెం హెల్ప్ చేయండి అన్నదానికి అంటే నేను ఏం చేయాలో వచ్చి ఒక భరోసా ఇద్దాం అనుకున్నాను కానీ నేను బెంగళూరులో బస్ ఎక్కి నేను చేరే లోపల నా ఫ్రెండ్స్ ఆల్మోస్ట్ థర్టీ థౌసండ్ నా అకౌంట్ లో క్రెడిట్ చేశారు ఆ అమౌంట్ వచ్చి నేను వీళ్ళకి ఇచ్చాను అది బాబానే చేయించుకున్నాడని నాకు ఆనందం ఐ వెరీ వెరీ హ్యాపీ చాలా అద్భుతంగా కట్టారు కలిసి పూజ కూడా చేశారు ఐఎం వెరీ వెరీ హ్యాపీ అండి ఈ సమయంలో మీకు తెలియచేసేది ఏమంటే మీరు బెంగళూరులో ఎంతో సాయిబాబా దేవస్థానం మంచి మంచి దేవస్థానం అవును ఈ కోన ఈ శ్రీనివాసం తాలూకా వ్యాప్తలో ఈ ఒక ప్రతిష్ట కార్యక్రమం ఈ ఒక సతీష్ సతీష్ణి రవిష్ సాఖానీ ఈ భాగంలో ప్రతి ఒక్క ముఖం మెంబర్స్ ఒక జనబల భక్తులు ఒక సోకల్లో ఈ దినము ఈ కార్యక్రమం ఎవరికి అనిపిస్తా ఉంది చాలా అద్భుతంగా ఉందండి నేను ఇంత ఎక్స్పెక్ట్ చేయలేదు యాక్చువల్గా వాళ్ళ ఫండ్స్ కంతా చాలా డిఫికల్ట్ ఉంది బట్ వన్స్ దే స్టార్టెడ్ దిస్ లేదా పీపుల్ స్టార్టెడ్ డొనేటింగ్ లైక్ ఎనీథింగ్ ఆ బాబానే చేపించుకుంటాడు ఐ హ్యావ్ గ్రేట్ కాన్ఫిడెన్స్ ఇన్ బాబా ఇది ఈ విల్ గెట్ థింగ్ డన్ వీళ్ళు చాలా వే వెరీ వెరీ డిజెక్టెడ్ ఇది కట్టగలుగుతామో లేదో అని వీళ్ళ నాన్నగారు కూడా చనిపోయారు అయినా కానీ నేను చెప్పాను డోంట్ గివ్ అప్ ఎప్పుడు అవ్వాలో అప్పుడు అవుతుంది అన్నారు ఫైనల్ ఏంటంటే నా ప్రాబ్లం కూడా సాల్వ్ అయింది దేవుని దగ్గరికి వచ్చిన తర్వాత పవర్ ఇన్ దిస్ టెంపుల్ గౌనపల్లియే ఒక వెలుగు వెలుగుతుందని నాకు చాలా నమ్మకం ఉంది ఈ టెంపుల్ కొత్తగా కట్టి ప్రాణప్రతిష్ఠ చేస్తున్నారు దాంతో పాటు సాయిబాబా విగ్రహము గణపతి అలాంగ్ విత్ దత్తాత్రేయతో ప్రాణప్రతిష్ఠ చేశారు గౌనపల్లి గ్రామ శ్రీ షిరిడి సాయి నగర్ దాన్ని నెలసిరు శ్రీ సాయిబాబా దేవస్థాన ಓಂ ಸಾಯಿರಾಮ್ ನನ್ನ ಹೆಸರು ರಘು ಅಂತ ನಾನು ಕೇಬಲ್ ಆಪ್ರೇಟರು ನಾನು ಸಾಮಾನ್ಯವಾದ ಸಾಮಾನ್ಯವಾದ ಕೇಬಲ್ ಆಪ್ರೇಟ್ರು ಇಲ್ಲಿ ನಾವು ಗುರುಪೌರ್ಣಿಮೆ ಪೂಜೆನ ಎರಡು ಸಾವಿರದ ಆರಲ್ಲಿ ಪ್ರಾರಂಭ ಮಾಡಿದೆವು ಆವಾಗ ರಾಮಲ್ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡಿದೆವು ಆವಾಗ ಸಾಯಿಬಾಬನ ಯಾರಿಗೂ ಗೊತ್ತಿರಲಿಲ್ಲ ಆದ್ರೆ ಸತೀಶ್ ಚಂದ್ರ ಸ್ವಾಮಿಗಳು ಬಂದು ನಾನು ಜಾಗ ಕೊಡ್ತೀನಿ ಅಂತ ಹೇಳಿದ್ರು ಜಾಗ ಕೊಟ್ಟಿದ್ರು ನಮ್ಗೆ ಇಲ್ಲಿ ದೇವಸ್ಥಾನ ಕಟ್ಟಕ್ಕೆ ಅನುಕೂಲ ಇರ್ಲಿಲ್ಲ ಇಷ್ಟಿಡಿ ಭೂತಲ್ಲಿ ನಾವು ದೇವ್ರ ವಿಗ್ರಹ ಅಂತಂದು ಪ್ರತಿಷ್ಠೆ ಮಾಡಿದೆವು ಜನ ಜನ ಹಂಗೆ ಬರ್ತಾ ಇದ್ರು ಅದು ಶುರುವಾಗಿ ಈ ದಿನ ಎರಡು ಸಾವಿರದ ಇಪ್ಪತ್ತೈದಿಗೆ ಹದಿನೈದು ಹದಿನೆಂಟನೇ ಗುರು ಪೌರ್ಣಿಮಗೆ ಕರೆಕ್ಟ್ ಆಗಿ ದೇವರ ಪ್ರತಿಷ್ಠೆ ಆಯಿತು ತುಂಬಾ ಸಂತೋಷವಾಗಿದೆ ಎಲ್ಲಾ ಭಕ್ತಾದಿಗಳು ಸಹಕಾರ ಕೊಟ್ಟು ನಮ್ಮ ದೇವಸ್ಥಾನ ಅಭಿವೃದ್ಧಿ ಮಾಡಿದರೆ ಎಲ್ಲರಿಗೂ ಬಾಬಾ ಅನುಕೂಲ ಮಾಡಬೇಕೆಂದು ಕೇಳ್ತಿದ್ವಿ ನಮಸ್ಕಾರ ಈ ದಿನ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಿನ್ನೆಯಿಂದ ಸಹಕರಿಸಿದ ಶಿವಮುಖರು ಈ ಊರಿನ ಗ್ರಾಮಸ್ಥರು ಯಾವ ರೀತಿ ಸಹಕಾರ ನೀಡಿ ಈ ಒಂದು ಈ ದಿನ ಕಾರ್ಯಕ್ರಮ ಯಶಸ್ವಿ ಭಕ್ತಾದಿಗಳು ಪಾಪ ಅವರ ಅನುಕೂಲ ಅದು ನೂರು ರೂಪಾಯಿ ಕೊಟ್ಟವರು ಇದ್ದಾರೆ ಸಾವಿರ ರೂಪಾಯಿ ಕೊಟ್ಟವರಿದ್ದಾರೆ ಲಕ್ಷ ರೂಪಾಯಿ ಕೊಟ್ಟವರಿದ್ದಾರೆ ಇಲ್ಲ ಸ್ವೀಟ್ಸ್ ಕಳಿಸ್ದವರಿದ್ದಾರೆ ಅವ್ರವ್ರ ಹಾಗೆ ಅನುಕೂಲ ಮಾಡಿ ನಮಗೆ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ ಆ ಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಸಂತೋಷವಾಗಿ ಹರಿಕೆ ಹೊಟ್ಟುಕೊಳ್ತಿದ್ವಿ ശിരി ഡി സായി ശിരി ഗുരുസായിഥ ശരണം

బాబా నువ్వు నా తమ్ముడిలా అనిపిస్తున్నావు భావిజ మన బంధం ఈ జన్మది కాదు ఎన్నో జన్మల బంధం జోగివోలి భిక్షాటన చేసి పాక్ష

പസി കൊണ്ട ആത്മബന്ധൂ ശരണു ശരണു ശരണം ഗുരു സായി ശരണം സായി കഥാ ശ്രവണം സകല പാപഹരണം ശരണു ശരണു ശരണം ഗുരു സായി ശരണം സായി കഥാ ശ്രവണം സകല പാപഹരണം సేవించిన రోగుల వించి వైద్యో నారాయణో హరి అయి నిలిచాడు జన్మని సు తల్లికే ఊపిరులుది పునర్జన్మ ప్రసాదించినాడు ಸಿರಿ ವ್ಯಾಧಿವಿಕ ಸಿರಿ ಆಪದನೆ ತಪ್ಪಿಂಚಿನ ದೀನ ಬಂಧು ಶರಣು ಶರಣು ಶರಣಂ ಗುರು ಸಾಯಿನಾಥ ಶರಣಂ ಸಾಯಿ ಕಥಾ ಶ್ರವಣಂ ಸಕಲ ಪಾಪಹರಣಂ ಕಲಶಾರಾಧನೆ ಮತ್ತು ಅಷ್ಟಾವಧಾನ ಸೇವೆಗಳು ಮತ್ತು ಶ್ರೀ ಮೂಲ ವಿರಾಟ್ ಅವರಿಗೆಲ್ಲನು ಆದಿ ಅಧಿವಾಸಗಳು ಅಧಿವಾಸಗಳು ಎಲ್ಲ ಪೂಜಾ ಕಾರ್ಯಕ್ರಮಗಳು ಮುಗಿದಿದ್ದು ಮತ್ತೆ ಮಾರನೇ ದಿನ ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತು ಗಂಟೆಯೊಳಗೆ ಸಲ್ಲಿರುವಂತ ಸಲ್ಲಿಸ ಮಕರ ಲಗ್ನದಲ್ಲಿ ಸ್ವಾಮಿಗಳ ಪ್ರತಿ ಪ್ರಾಣ ಪ್ರತಿಷ್ಠಾಪನೆಯನ್ನು ನೆರವೇರಿಸಿರುತ್ತೇವೆ ಮತ್ತು ಮಹಾ ಕುಂಭಾಭಿಷೇಕ ಪೂರ್ಣಾವತಿ ಕಾರ್ಯಕ್ರಮ ಎಲ್ಲಾ ಮುಗಿಸಿ ದೇವರಿಗೆ ಪಂಚಾಮೃತ ಪೂರ್ವಕ ಅಭಿಷೇಕಗಳನ್ನು ಎಲ್ಲಾ ನೆರವೇರಿಸಿರುತ್ತೇವೆ ಈ ದಿನದ ಈ ಕಾರ್ಯಕ್ರಮ ತುಂಬಾ ಸುಗಮ ಓಂ ಶ್ರೀ ಗುರುಭ್ಯೋ ನಮಃ ಓಂ ಗುರುಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಗುರುವೇ ಸರ್ವ ಲೋಕಾನಿಶುಷೇ ಭವರೋಗಿಣ ನಿಧಯೇ ಸರ್ವ ದಕ್ಷಿಣಾ ದಕ್ಷಿಣಾಮೂರ್ತಯೇ ನಮೋ ನಮಃ ಈ ದಿನ ಶ್ರೀನಿವಾಸಪುರ ತಾಲೂಕು ಗೌನಪಲ್ಲಿ ಗ್ರಾಮದಲ್ಲಿ ನೂತನವಾಗಿ ನೆಲೆಸಿರುವಂತ ಶ್ರೀ ಶಿರಡಿ ಸಾಯಿಬಾಬಾ ಮಹಾಗಣಪತಿ ದತ್ತಾತ್ರೇಯ ಸ್ವಾಮಿಗಳ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ ಈ ಒಂದು ದೇವಾಲಯಕ್ಕಾಗಿ ಈ ಸ್ಥಳವನ್ನು ದಾನಿಗಳಾಗಿ ಮಾಡಿರುವಂತಹ ವಾಸುದೇವರಾವ್ ಮತ್ತು ಲಲಿತಾಂಬ ಅವ್ರ ಲಲಿತಮ್ಮನವರು ಮತ್ತೆ ನಂಜಪ್ಪ ನಂಜಪ್ಪನವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಎಲ್ಲರನ್ನು ಈ ದೇವಸ್ಥಾನದ ಜಾಗವನ್ನು ಅವರು ಕಾಣಿಕೆಯಾಗಿ ನೀಡಿದ್ದಾರೆ ದೇವಸ್ಥಾನ ವಿಷಯವಾಗಿ ಕಾಣಿಕೆಯಾಗಿ ನೀಡಿದ್ದಾರೆ ಈ ಒಂದು ಕಾರ್ಯಕ್ರಮ ನಾವು ಮಾಡಿಸ್ಬೇಕು ಅಂತಂದ್ರೆ ಒಂದು ಇಪ್ಪತ್ತೆರಡು ವರ್ಷಗಳಿಂದ ಸತತವಾಗಿ ಕಷ್ಟಪಟ್ಟು ಈ ಕಾರ್ಯಕ್ರಮ ನೆರವೇರಿತೆಂದು ಹೇಳಲು ಬಯಸ್ತಾ ಇದ್ದೀನಿ ತಮ್ಮಲ್ಲಿ ಕೋಣಲ್ಲಿ ಗ್ರಾಮದಲ್ಲಿ ಸಾಯಿಬಾಬಾ ಒಂದು ಪ್ರತಿಷ್ಠಾ ಕಾರ್ಯಕ್ರಮ ವೇದ ಪುರಾಣಗಳ ಒಂದು ಲೋಕ ಕಲ್ಯಾಣಕ್ಕಾಗಿ ಸರ್ವೋಮುಖ ಅಭಿವೃದ್ಧಿಗೆ ಈ ಒಂದು ಸಾಯಿಬಾಬಾ ದೇವರ ಎಲ್ಲ ಭಕ್ತಾದಿಗಳ ಸಮಸ್ತ ಜನತ ಭಕ್ತಾದಿಗಳಿಗೆ ಯಾವ ರೀತಿ ಆಶೀರ್ವಾದ ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಸಿಗಲಿದೆ ಮಾತಾಡ್ ನಾವು ಈ ಒಂದು ಕಾರ್ಯಕ್ರಮವನ್ನು ನಿನ್ನೆಯಿಂದ ಭಕ್ತಾದಿಗಳಿಗೆ ಎಲ್ಲರಿಗೂ ಆ ಭಗವಂತನ ಆಶೀರ್ವಾದ ಸಿಗಲಿ ಅಂತ ಹೇಳ್ಬಿಟ್ಟು ವೇದ ಪುರಾಣಗಳಿಂದ ನಾವು ಈ ಕಾರ್ಯಕ್ರಮವನ್ನು ನೆರೆಸಿರು ನೆರವೇರಿಸಿರುತ್ತೇವೆ ಈ ಕಾರ್ಯಕ್ರಮದಿಂದ ಸಕಲ ಭಕ್ತ ಜನ ಕೋಟಿಗೆ ದೇವರ ಕೃಪೆ ಸಿಗಲಿ ಅಂತ ಅವರ ಮನೋಭೀಷ್ಟ ಏನಿದೆಯೋ ಅದೆಲ್ಲ ನೆರವೇರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ